ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಇವತ್ತು ಭಾನುವಾರ ಆಗಿರೋದ್ರಿಂದ ಒಂದು ಸ್ವಲ್ಪ ಹಾಗೆ ನಿಮ್ಮ ಜೊತೆ ಒಂದು ಒಂದಿಷ್ಟು ಮಾತುಕತೆ ಆಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿರೋವಂಥದ್ದು. ಈ ವಾರದಲ್ಲಿ ಒಂದಷ್ಟು ಕ್ವಶನ್ಗಳು ಬಂದಿತ್ತು, ಕಾಮನಾಗಿ ಬಂದಿರುವಂತಹ ಕ್ವಶನ್ಸ್ಗೆ ಉತ್ತರ ಕೊಡೋಣ ಅಂತ ಅಂದ್ಬಿಟ್ಟು. ಇನ್ಮೇಲೆ ಪ್ರತಿ ಭಾನುವಾರ ಕೂಡ ವಾರ ಪೂರ್ತಿ ಏನಾದರೂ ಯಾವ್ದಾದ್ರು ವೀಡಿಯೋಸ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಅಥವಾ ಏನಾದರೂ ಕ್ವಶನ್ಸ್ ಕೇಳಿದರೆ ಸಬ್ಸ್ಕ್ರೈಬರ್ಸ್ ಅದಕ್ಕೆ ಉತ್ತರ ಕೊಡ್ತೀನಿ. ಹಾಗೆಯೇ ಬಹಳ ಮುಖ್ಯವಾಗಿ ಕೇಳಿದಂಥದ್ದು ಮೀಟಪ್ ಬಗ್ಗೆ ಭಾಳಷ್ಟು ತಿಂಗಳುಗಳಿಂದನೂ ಕೆಲವರೆಲ್ಲ ಕೇಳ್ತಾನೆ ಇದ್ರಿ ಕಮೆಂಟಲ್ಲಿ ಮೀಟಪ್ ಯಾವಾಗ ಅಂತ. ಅದ್ರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಕೊಡ್ತೀನಿ. ಈಗಲೂ ಕೂಡ ಬಹಳ ಮುಜುಗರದಿಂದನೇ ಮೀಟಪ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಮುಖ್ಯವಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೋದು ಹೇಗೆ ಅಂತ ತಿಳಿಸಿದ್ನಲ್ಲ, ಅದರಲ್ಲಿ ಪಾರ್ಟ್ ಫೈವ್ ಒಂದು ಮಿಸ್ಸಿಂಗ್ ಆಗಿತ್ತು. ಅಂದರೆ ನಾನು ಅಪ್ಲೋಡ್ ಮಾಡಿಲ್ಲ, ಅದು ವೀಡಿಯೋ ಮಾಡಿಲ್ಲ. ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಬೇಕು, ಆ ಕಾರಣಕ್ಕೋಸ್ಕರನೇ ಮಾಡಿದ್ದೀನಿ. ಅದು ಅದೇ ವಿಚಾರವನ್ನು ಫಸ್ಟ್ ತಿಳಿಸ್ತೀನಿ. ಯೂಟ್ಯೂಬ್ ಚಾನಲ್ ಹೇ ಓಪನ್ ಮಾಡೋದು ಹೇಗೆ ಅಂತಂದ್ಬಿಟ್ಟು ನಾಲ್ಕು ಪಾರ್ಟ್ಗಳಲ್ಲಿ ತಿಳಿಸಿದ್ದೆ. ಅದರಲ್ಲಿ ಕೊನೆ ಪಾರ್ಟ್ ಬಂದು ಬ್ಯಾಂಕ್ ಅಕೌಂಟ್ಗೆ ಯೂಟ್ಯೂಬ್ ಚಾನಲ್ನ ಹೇಗೆ ಲಿಂಕ್ ಮಾಡೋದು ಅಂತಂದ್ಬಿಟ್ಟು. ಆ ಥರ ಲಿಂಕ್ ಮಾಡಬೇಕು ಅಂತಂದರೆ ಯಾವ್ದಾದ್ರು ಒಂದು ಚಾನಲ್ಲು, ಅಂದರೆ ಹೊಸ ಚಾನಲ್ಲು ಏನದು ಕಂಡೀಷನ್ಸ್ ಇದೆ ಅದನ್ನು ಕಂಪ್ಲೀಟ್ ಮಾಡಬೇಕಿತ್ತು. ನಾಲ್ಕು ಸಾವಿರ ಗಂಟೆಗಳ ಕಾಲ ವಾಚ್ ಅವರು, ಜೊತೆಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಬೇಕಾಗಿತ್ತು. ನಾನು ನಿಮ್ಮ ಮುಂದೆ ಕ್ರಿಯೇಟ್ ಮಾಡಿದಂತಹ ಚಾನಲ್ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿತ್ತು, ಬಟ್ ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ. ಅದಕ್ಕೆ ಇವತ್ತು ಆ ಚಾನಲ್ಗೂ ಕೂಡ ವೀಡಿಯೋನ ಹಾಕಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಕೂಡ ಆ ಚಾನಲ್ ಲಿಂಕನ್ನು ಕೊಡ್ತೀನಿ, ದಯವಿಟ್ಟು ಹೋಗಿ ಆ ವಿಡಿಯೋವನ್ನು ನೋಡಿ. ಇನ್ನು ಮುಂದೆ ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು ಅಥವಾ ಗೌರ್ನಮೆಂಟ್ ಸ್ಕೀಮ್ಸ್ ಬಗ್ಗೆ ಇನ್ಫಾರ್ಮೇಷನ್ ಆಗಿರ್ಬೋದು, ಎಲ್ಲವನ್ನು ಕೂಡ ಆ ಚಾನಲಲ್ಲೇ ಕೊಡ್ತೀನಿ. ಏನಕ್ಕೆ ಅಂತಂತಂದರೆ ಈ ಚಾನಲಲ್ಲಿ ನಾನು ಲೆಂತಾಗಿ ವೀಡಿಯೋ ಮಾಡ್ತಿದ್ನಲ್ಲ, ಅಂದರೆ ವೀಡಿಯೋ ಸ್ವಲ್ಪ ಉದ್ದ ಬರ್ತಿತ್ತಲ್ಲ, ಅದಕ್ಕೆ ಕೊರಿಬೇಡಿ ಮೇಡಮ್ ಅಂತ ಒಂದಷ್ಟು ಜನ ಕಮೆಂಟ್ ಮಾಡಿದ್ರಿ. ಆ ಕಾರಣಕ್ಕೋಸ್ಕರ ಇನ್ಮೇಲೆ ಆ ಚಾನಲಲ್ಲಿ ಭಾಳ ಶಾರ್ಟ್ಸಲ್ಲಿ ಚಿಕ್ಕ ಇನ್ಫಾರ್ಮೇಷನ್ ಆಗಿದ್ದರೆ ಶಾರ್ಟ್ಸಲ್ಲೇ ಬರುತ್ತೆ, ದೊಡ್ಡ ಇನ್ಫಾರ್ಮೇಷನ್ ಆಗಿದ್ದರೆ ಒಂದು ಎರಡು ಮೂರು ಮೂರು ನಿಮಿಷದ ಒಳಗಡೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಈಗ ಹೊಸದಾಗಿ ಕೆಲಸ ಕೂಡ ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಎಲ್ಲ ಜಾಸ್ತಿ ಇನ್ಫಾರ್ಮೇಷನ್ ತಗೊಳ್ಳೋದಕ್ಕೆ, ಜನರಿಗೆ ತಲುಪಿಸೋದಕ್ಕೋಸ್ಕರ ಅಷ್ಟೇ. ಇನ್ನೊಬ್ಬರು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಆಫೀಸ್ನಲ್ಲೇ. ಜಾಬ್ ಅಪ್ಡೇಟ್ಸು ಜಾಬ್ ಅಪ್ಡೇಟ್ಸು ಕೂಡ ಚಿಕ್ಕದ್ರಿಂದ ಹಿಡಿದು, ಯಾಕಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಜಾಬ್ಸ್ ಬಗ್ಗೆ ಸರ್ ಇನ್ಫಾರ್ಮೇಷನ್ ಕೇಳಿದವರೇ ಜಾಸ್ತಿ. ಆ ಕಾರಣಕ್ಕೋಸ್ಕರ ಜಾಬ್ ಅಪ್ಡೇಟ್ಸ್ ಇನ್ಮೇಲೆ ಚಿಕ್ಕ ಕೆಲಸದಿಂದ ಹಿಡಿದು ದೊಡ್ಡ ಕೆಲಸವರೆಗೂ ಎಲ್ಲೇ ಕಾಲಾದ್ರೂ ಆದಷ್ಟು ನಮ್ಮ ಕೈಲಾದಷ್ಟು ನಿಮಗೆ ಇನ್ಫಾರ್ಮೇಷನನ್ನು ಕೊಡೋದಕ್ಕೆ, ಇನ್ಫಾರ್ಮೇಷನನ್ನು ತಲುಪಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ಜಾಬ್ ಅಪ್ಡೇಟ್ಸು, ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಮಾಹಿತಿ ಇದಿಷ್ಟು ಮಾತ್ರ ಬರುತ್ತೆ ಆ ಚಾನಲಲ್ಲಿ, ಇನ್ನೇನು ಅನಾವಶ್ಯಕವಾಗಿರುವಂಥದ್ದು ಬರಲ್ಲ. ಸೊ ಆ ಕಾರಣಕ್ಕೋಸ್ಕರ ನೀವು ರಮ್ಯಾ ಜಗತ್ ಅಪ್ಡೇಟ್ಸ್ ಅಂತ ಚಾನಲ್ ಇದೆ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಆ ರಮ್ಯಾ ಜಗತ್ ಅಪ್ಡೇಟ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೋದು. ಜೊತೆಗೆ ವಾಚ್ ಅವರ್ ಕಂಪ್ಲೀಟ್ ಆದಮೇಲೆ ಯೂಟ್ಯೂಬ್ ಚಾನಲ್ನ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡೋದು ಹೇಗೆ ಅಂತ ಪಾರ್ಟ್ ಫೈವ್ ವೀಡಿಯೋ ಕೂಡ ನಾನು ಮಾಡ್ತೀನಿ. ಇದೊಂದು ಮುಖ್ಯವಾದ ಇನ್ಫಾರ್ಮೇಷನನ್ನು ಕೊಡಬೇಕಿತ್ತು. ಇದರ ಜೊತೆಗೆ ಇನ್ನು ಈ ವಾರದಲ್ಲಿ ಮಾಡಿದಂತಹ ವಿಡಿಯೋ ಬಂದು ಒಂದು ಬೈಕ್ಗೆ, ಎಲೆಕ್ಟ್ರಿಕ್ ಬೈಕ್ಗೆ ಸಬ್ಸಿಡಿ ಕೊಡ್ತಾರೆ ಅಂತ ಅಂದ್ಬಿಟ್ಟು ಅದಕ್ಕೆ ಸಾಕಷ್ಟು ಜನ ಕಮೆಂಟ್ ಮಾಡಿದರು, ಅದು ಮುಗಿದೋಗಿದೆ ಮುಗಿದೋಗಿದೆ ಅಂತ ಅಂದ್ಬಿಟ್ಟು. ಹೌದು, ಸೆಪ್ಟೆಂಬರ್ ಮೂವತ್ತನೇ ತಾರೀಕುವರೆಗೆ ಆ ಫೇಸ್ ಟು ಅಂತ ಏನು ಮಾಡಿದರು ಅದು ಸೆಪ್ಟೆಂಬರ್ ಮೂವತ್ತರವರೆಗೂ ಕಾಲಾವಕಾಶ ಇತ್ತು, ಬಟ್ ಕೆಲವೊಂದು ಕಡೆ ಕೊಡ್ತಾ ಇಲ್ಲ. ಆದರೆ ಕುಮಾರಸ್ವಾಮಿಯವರು ಈಗ ಜಸ್ಟ್ ಒಂದು ಐದು ದಿನಗಳ ಹಿಂದಷ್ಟೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಅವರ ಒಂದು ಡಿಪಾರ್ಟ್ಮೆಂಟ್ಗೆ ಬರುವಂಥದ್ದು ಅವರು ಹೇಳಿಕೆ ಕೊಟ್ಟಿದ್ದಾರೆ, ಇನ್ನು ಇದು ಮುಂದುವರಿಸ್ತೀವಿ ಅಂತ ಅಂದ್ಬಿಟ್ಟು. ಇನ್ನೂ ಸಾಕಷ್ಟು ತಿಂಗಳುಗಳ ಕಾಲ ಇದು ಇರುತ್ತೆ. ಆ ಹೇಳಿಕೆಯನ್ನು ಖಚಿತ ಮಾಡಿಕೊಂಡು ಅದು ನ್ಯೂಸ್ ಪೇಪರ್ಗಳಲ್ಲೂ ಕೂಡ ಬಂದಿದೆ, ನ್ಯೂಸ್ಗಳು ಆಗಿದೆ. ಯಾಕಂದರೆ ನಾವು ನ್ಯೂಸ್ ಪೇಪರ್ ಆಗಲಿ ಟಿ ವಿ ನ್ಯೂಸ್ಗಳಾಗಲಿ ಮೇಯ್ನಾಗಿ ನಾವು ಏನು ನೋಡ್ತೀವಿ, ಅನಾವಶ್ಯಕವಾಗಿರೋದೇ ನೋಡ್ತೀವಿ.
ಮೀಡಿಯಾದಲ್ಲೂ ಕೂಡ ಹೈಲೈಟ್ ಆಗೋದು ಬೇರೆಯೇ ಆಗಿರುತ್ತೆ, ಇಂಥವೆಲ್ಲ ಹೈಲೈಟ್ ಆಗಲ್ಲ. ಸೊ ಅದನ್ನು ಸರ್ಚ್ ಮಾಡಿ ನಾನು ಮಾಡಿದಂಥದ್ದು, ಅದು ಖಚಿತವಾಗಿದೆ ಇನ್ಫಾರ್ಮೇಷನು. ಈಗ ಎಲೆಕ್ಟ್ರಿಕ್ ಶೋರೂಮಲ್ಲಿ ಕೊಡ್ತಾ ಇಲ್ಲದೆ ಇದ್ರೂ ಇನ್ನೊಂದು ಸ್ವಲ್ಪ ದಿನಗಳ ಕಾಲಾವಕಾಶ, ಅದು ಅಪ್ಡೇಟ್ ಅಧಿಕೃತವಾಗಿ ಆದೇಶ ಬರಬೇಕು, ಬಂದ ತಕ್ಷಣ ನಿಮಗೆ ಶುರು ಆಗುತ್ತೆ. ಆಲ್ರೆಡಿ ಇತ್ತು, ಇಷ್ಟು ತಿಂಗಳುಗಳ ಕಾಲ ಇತ್ತು, ಈಗ ಮಧ್ಯ ಸ್ವಲ್ಪ ಸ್ಟಾಪ್ ಆಗಿದೆ ಅಷ್ಟೇ. ಮತ್ತೆ ಕುಮಾರಸ್ವಾಮಿ ಅವರು ಆಲ್ರೆಡಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದು ಕಂಟಿನ್ಯೂ ಖಂಡಿತವಾಗ್ಲೂ ಕಂಟಿನ್ಯೂ ಆಗುತ್ತೆ, ಯಾರೂ ಕೂಡ ಚಿಂತೆ ಮಾಡಬೇಕಾಗಿಲ್ಲ ಅಂತ. ಸೊ ಆ ಒಂದು ಮಾಹಿತಿಯನ್ನು ಖಚಿತಪಡಿಸ್ಕೊಂಡೆ ನಾನು ಯಾವುದೇ ಇನ್ಫಾರ್ಮೇಷನ್ ಕೊಡಬೇಕಾದ್ರೂ ಎರಡು ಮೂರು ಸತಿ ಕ್ರಾಸ್ ಚೆಕ್ ಮಾಡಿನೇ ಕೊಡುವಂಥದ್ದು, ಯಾಕಂದರೆ ತಪ್ಪು ಇನ್ಫಾರ್ಮೇಷನ್ ಹೋಗಬಾರ್ದು ಅಂತ. ಸೊ ಖಚಿತ ಮಾಡಿಕೊಂಡೇ ನಾನು ಕೊಟ್ಟಿರೋವಂಥದ್ದು. ಸೊ ಬೈಕ್ದು ಸಬ್ಸಿಡಿ ಕಣ್ ಎಲೆಕ್ಟ್ರಿಕ್ ಬೈಕ್ದು ಸಬ್ಸಿಡಿ ಖಂಡಿತವಾಗ್ಲೂ ಸಿಗುತ್ತೆ. ಈಗ ಸಿಗ್ತಿಲ್ಲ ಅಂತ ಅಂದ್ರೂ ಇನ್ನೊಂದು ಕೆಲವೊಂದು ವಾರಗಳಲ್ಲೇ ಅದು ಅಪ್ಡೇಟ್ಸ್ ಬರುತ್ತೆ. ಅಪ್ಡೇಟ್ಸ್ ಬಂದಾಗ ಬೇಕಾದ್ರೆ ಅದನ್ನು ಕೂಡ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಇನ್ನು ಅದನ್ನು ಬಿಟ್ಟರೆ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ತುಂಬ ಜನ ಇದು ಮಾಡಿದರು. ವರ್ಕ್ ಫ್ರಮ್ ಹೋಮ್ ಜಾಬ್ ಈಗಲೂ ಹೇಳ್ತೀನಿ, ಸತ್ಯವಾಗ್ಲೂ ಯಾವುದೂ ಜೆನ್ಯೂನ್ ಆಗಿರೋದಿಲ್ಲ. Ninety nine point nine percent ಯಾವುದು ಜೆನ್ಯೂನ್ ಆಗಿರೋದಿಲ್ಲ. ನಿಮ್ಮ ಹತ್ರ ಹಣ ಕಟ್ಟಿಸ್ಕೊಂಡು ಮೋಸ ಮಾಡುವಂಥದ್ದೇ ಇರುತ್ತೆ. ದಯವಿಟ್ಟು ಅಂಥದ್ದಕ್ಕೆ ಮೋಸ ಹೋಗಬೇಡಿ. ಅದ್ರ ಬದಲು ನಿಮ್ಮ ಮನೆಯಲ್ಲೇ ಮಾಡುವಂಥ ಸಣ್ಣ ಪುಟ್ಟ ಬಿಸ್ನೆಸ್ಗಳನ್ನು ಮಾಡಿ, ಚಿಕ್ಕದಾಗಿ ಬಂಡವಾಳ ಕಡಿಮೆ ಒಂದು ಐನೂರು ಸಾವಿರದಲ್ಲಿ ಶುರು ಮಾಡುವಂತಹ ಬಿಸ್ನೆಸ್ಗಳನ್ನು ಮಾಡಿ. ಯಾಕಂದರೆ ವರ್ಕ್ ಫ್ರಮ್ ಹೋಮ್ ಜಾಬ್ ಸುಲಭವಾಗಿ ಅರ್ನ್ ಮಾಡ್ಬೋದು ಅಂತ ಹೇಳ್ತಾರೆ. ಸುಲಭವಾಗಿ ಯಾವುದೂ ಕೂಡ ಅರ್ನ್ ಮಾಡೋಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ, ಸ್ವಲ್ಪ ಕಷ್ಟ ಪಡಲೇಬೇಕಾಗುತ್ತೆ. ಅದರಿಂದ ಸಣ್ಣ ಪುಟ್ಟ ಬಿಸ್ನೆಸ್ಗಳನ್ನು ಮಾಡಿ. ಹಂಗೂ ಜೆನ್ಯೂನಾಗಿ ವರ್ಕ್ ಫ್ರಮ್ ಹೋಮ್ ಜಾಬ್ ಬರೋವಂಥದ್ದು ಗೌರ್ಮೆಂಟ್ ಅಂಡರ್ ಕೆಲವೊಂದು ಪ್ರಾಜೆಕ್ಟ್ಗಳು ಬರ್ತವೆ ಇನ್ಸ್ಟಿಟ್ಯೂಟ್ಗಳಿಗೆ, ಅಂಥವು ಬರ್ತವೆ. ಆದರೆ ಅದು ಕೂಡ ಎಲ್ರಿಗೂ ಸಿಗಲ್ಲ, ಅದು ಟೆಂಪ್ರವರಿ ಜಾಬ್ ಆಗಿರುತ್ತೆ. ಒಂದು ಐವತ್ತು ನೂರು ಜನ ತಗೋತಾರೆ ಅಷ್ಟೇ, ಎಲ್ರಿಗೂ ಕೂಡ ಸಿಗಲ್ಲ ಅದು. ಆ ಕಾರಣಕ್ಕೋಸ್ಕರ work work from home job ಬಗ್ಗೆ ನೀವು ಒಂದು ರೀತಿ ಒಂದು ಆಸೆ ಭರವಸೆ ಏನನ್ನೂ ಕೂಡ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಸಣ್ಣ ಪುಟ್ಟ ಬಿಸ್ನೆಸ್ಗಳನ್ನು ಶುರು ಮಾಡಿಕೊಂಡು ಅದರಲ್ಲೇ ನೀವು ಮುಂದುವರಿಯೋದಕ್ಕೆ ಪ್ರಯತ್ನವನ್ನು ಪಡಿ ಅಂತ ಹೇಳ್ತೀನಿ. ಇನ್ನು ಅದನ್ನು ಬಿಟ್ಟರೆ ಕಳೆದ ವಾರ ನನ್ನ ಒಂದು ಹುಟ್ಟಿದಹಬ್ಬ ಬೇರೆ ಇತ್ತು, ಸೆಪ್ಟೆಂಬರ್ ಎಂಟನೇ ತಾರೀಕು. ತುಂಬ ಜನ ವಿಶ್ ಮಾಡಿದರೆ ನಾನು ಸರಿಯಾಗಿ ಯಾವ ವಿಡಿಯೋದಲ್ಲೂ ಕೂಡ ಧನ್ಯವಾದಗಳನ್ನು ತಿಳಿಸೋಕ್ಕಾಗಿರಲಿಲ್ಲ. ಅದ್ರ ಬಗ್ಗೆ ಏನು ಸ್ಪೆಷಲಾಗಿ ನಾನು ಏನು ವೀಡಿಯೋ ಮಾಡಿರಲಿಲ್ಲ. ಯಾಕಂದರೆ ಮನುಷ್ಯನಿಗೆ ಜವಾಬ್ದಾರಿ ಜಾಸ್ತಿ ಆಗ್ತಾ ಇದ್ದಂತೆ, ಅಂದರೆ ವಯಸ್ಸು ಜಾಸ್ತಿ ಆಗ್ತಾ ಇದ್ದಂತೆ, ಜವಾಬ್ದಾರಿಗಳು ಜಾಸ್ತಿ ಜಾಸ್ತಿ ಆಗ್ತಾ ಇದ್ದಂತೆ ಆ ಬರ್ತಡೇ ಆಚರಣೆಗಳ ಬಗ್ಗೆ ಎಲ್ಲ ಆಸಕ್ತಿಗಳು ಕಡಿಮೆ ಆಗಿಬಿಡುತ್ತೆ. ನನಗೂ ಅಷ್ಟೇ ಅಂತ ಆಸಕ್ತಿ ಏನಿರಲಿಲ್ಲ. ಆ ಕಾರಣಕ್ಕೋಸ್ಕರ ನನ್ನ ಬರ್ತಡೇ ಇವತ್ತಂತೂ ನಾನು ಎಲ್ಲೂ ಹೇಳ್ಕೊಂಡಿರಲಿಲ್ಲ. ಫೇ ಹೆಂಗೆ ವಿಶ್ ಮಾಡಿದ್ರು ಅನ್ನೋದೇ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ತುಂಬ ಜನ ಕಮೆಂಟ್ ಮಾಡಿದರೆ, ಫೇಸ್ಬುಕ್ಕಲ್ಲಿ ಇದೆ ಒಟ್ಟಲ್ಲಿ ಡೇಟ್ ಆಫ್ ಬರ್ತ್ ಇದೆ, ಅಲ್ಲಿ ನೋಡಿ ವಿಶ್ ಮಾಡಿದರು ಅಥವಾ ಇನ್ನೆಲ್ಲ ಹಾಕಿದ್ದೀನೋ ನನಗೆ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ನಾನು ಹಾಕಿಲ್ಲ. ಬಟ್ ಎಲ್ ತುಂಬ ಜನ ವಿಶ್ ಮಾಡಿದರೆ ಎಲ್ರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ರಿಗೂ thank you so much. ಇನ್ನು ಅದು ಬಿಟ್ಟರೆ ಮಾಸ್ಕ್ ಹಾಕಿದ್ದೆ ಒಂದು ಎರಡು ದಿನ. ಆ ಏನಕ್ಕೆ ಹಾಕಿದ್ದೀರ ಅಂತಂದರೆ ಅದು ಆ್ಯಕ್ಚುಲಿ ಕಡ್ಜದ ಗೂಡಿತ್ತು ನಮ್ಮ ಮನೆ ಮುಂದೆ ದಾಳಿಂಬೆ ಗಿಡದಲ್ಲಿ. ಕಡ್ಜದ ಕಚ್ಚಿ ನೋಡೋಕ್ಕಾಗ್ತಿರ್ಲಿಲ್ಲ ಮುಖ, ಆ ರೀತಿಯಾಗಿತ್ತು. ಆಗ ವೀಡಿಯೋ ಮಾಡಿದರೆ ಬಹುಶಃ ನೀವು ನನ್ನ ಚಾನಲ್ನೇ ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತಾಯಿದ್ರೆ ಏನೋ, ಆ ರೀತಿಯಾಗಿತ್ತು. ಅದಕ್ಕೆ ಮಾಸ್ಕ್ ಹಾಕ್ಕೊಂಡು ನಾನು ವೀಡಿಯೋ ಮಾಡಿದ್ದಂಥದ್ದು. ಇನ್ನೇನಿಲ್ಲ, ಆರೋಗ್ಯವಾಗಿದ್ದೀನಿ. ಕೊನೆಯದಾಗಿ ಮುಖ್ಯವಾಗಿ ಮೀಟಪ್ ಯಾವಾಗ ಭೇಟಿ ಆಗೋದು ಮೇಡಮ್ ಅಂತ ಅಂದ್ಬಿಟ್ಟು ತುಂಬ ಜನ ಕೇಳ್ತಾಯಿದ್ರಿ. ಈಗಲೂ ನನಗೆ ಮುಜುಗರ, ಯಾಕಂದರೆ ಮೀಟಪ್ ಮಾಡೋವಂತಹ ವ್ಯಕ್ತಿ ನಾನಲ್ಲ. ಯಾಕಂದರೆ ಮೀಟಪ್ ಅಂತಂದರೆ ಏನಾದರೂ ಒಂದು ಸಣ್ಣದಾಗಾದರೂ ಏನಾದರೂ ಮಾಡಿರಬೇಕು ಅಂತ ವ್ಯಕ್ತಿ ನಾನಲ್ಲ. ಆದರೂ ಕೂಡ ಮೀಟಪ್ಗೆ ತುಂಬ ಜನ ಕೇಳ್ತಿದ್ರಿ, ಅವ್ರಿಗೆ ಆನ್ಸರ್ ಮಾಡಿಲ್ಲ ಅಂದರೆ ಅದೇನೋ ಒಂಥರ ದುರಹಂಕಾರ ಆಗ್ಬೋದೇನೋ ಅನ್ನೋ ಕಾರಣಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ. ಮುಂದಿನ ಭಾನುವಾರ ಡೇಟ್ ಬಂದು ಇಪ್ಪತ್ತೆರಡನೇ ತಾರೀಕು ಸಂಡೇ, ಇಪ್ಪ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಮೀಟಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕನಿಷ್ಠ ಒಂದು ಹತ್ತು ಜನನಾದರೂ ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಂದೊಂದು ಸತಿ ಅನಿಸುತ್ತೆ, ಯಾರು ಹಿಂಗೆಲ್ಲ ಹೇಳ್ಬಿಟ್ಟು ವೀಡಿಯೋದಲ್ಲಿ ಯಾರೂ ಬಂದಿಲ್ಲ ಅಂದರೆ ಅವಮಾನ ಆಗಲ್ವಾ ಅಂತ ಅಂದ್ಬಿಟ್ಟು, ಅಥವಾ ಮೀಟಪ್ ಮಾಡೋ ಅಷ್ಟು ಏನು ಒಂಥರ ಮುಜುಗರನೂ ಆಗುತ್ತೆ, ನಾನು ಏನು ಮಾಡಿದ್ದೀನಿ ಮೀಟಪ್ ಮಾಡೋಕ್ಕೆ, ಒಂಥರ ಶೋ ಆಫ್ ಮಾಡ್ಕೊಂಡಂಗೆ ಆಗುತ್ತಾ, ಏನೋ ಒಂಥರ ಮುಜುಗರ ಅನಿಸುತ್ತೆ. ಆ ಕಾರಣಕ್ಕೋಸ್ಕರ ನಾನು ಮೀಟಪ್ ಬಗ್ಗೆ ಜಾಸ್ತಿ ಏನೂ ಅಷ್ಟು ಉತ್ಸಾಹ ತೋರಿಸ್ತಾ ಇರಲಿಲ್ಲ. ತುಂಬ ಜನ ಕಮೆಂಟ್ ಮಾಡಿದ್ರಿಂದ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಮೀಟಪ್ ಮಾಡೋಣ. ಜಾಗ ಬಂದು ಮೈಸೂರಿನಲ್ಲಿರುವಂತಹ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕದ ಜಾಗದಲ್ಲಿ ಮೀಟಪ್ಪನ್ನು ಮಾಡೋಣ. ಯಾಕೆ ಆ ಜಾಗವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತಂತಂದರೆ, ಈಗಲೂ ಕೂಡ ನಂದು ಅದೇ ಒಂದು ಅಭಿಪ್ರಾಯ, ನನ್ನನ್ನು ಭೇಟಿ ಮಾಡೋಕ್ಕೆ ನೀವು ಅಷ್ಟು ದೂರದಿಂದ ಬರುವಂತಹ ಅಗತ್ಯ ಇಲ್ಲ. ಎಲ್ಲಿಂದ ಬರ್ತೀರೋ ಗೊತ್ತಿಲ್ಲ, ಬರ್ತೀರೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಬಟ್ ಹೇಳ್ತಾ ಇದ್ದೀನಿ. ದೂರದಿಂದ ಬಂದರೆ ಅಕಸ್ಮಾತು ಅಷ್ಟು ದೂರದಿಂದ ಬಂದು ನನ್ನ ಮೀಟ್ ಮಾಡೋದಕ್ಕೆ ನಾನು ಅಂಥ ವರ್ತ್ ಅಲ್ಲ ನಿಮಗೆ ಅಂತ, ನನ್ನಿಂದ ವರ್ ಅಷ್ಟು ದೂರ ಬಂದು ನನ್ನ ನೋಡೋವಂಥದ್ದು ನಿಮಗೇನೂ ಅಲ್ಲ, ನಾನಂತಹ ಯೋಗ್ಯವಾದಂತಹ ವ್ಯಕ್ತಿನೂ ಅಲ್ಲ. ಆ ಕಾರಣಕ್ಕೋಸ್ಕರ ಆ ಜಾಗವನ್ನು ಇಡ್ತಿದ್ದೀನಿ. ಯಾಕಂದರೆ ನೀವು ಅಲ್ಲಿ ಬಂದರೆ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ನೋಡ್ಬೋದು, ಒಂದೊಳ್ಳೆ ಪ್ಲೇಸ್ನ ನಿಮ್ಗೆ ನೋಡ್ದಂಗೆ ಆಗುತ್ತೆ. ಸೊ ಅದ್ರ ಜೊತೆಗೆ ನಾನು ಅಲ್ಲೇ ಇರ್ತೀನಲ್ಲ, ನನ್ನನ್ನು ಭೇಟಿ ಮಾಡೋದು ಜಸ್ಟ್ ಒನ್ ಪರ್ಸೆಂಟ್ ಅಂತ ಅಂದ್ಕೊಳ್ಳಿ. ನೈಂಟಿ ನೈನ್ ಪರ್ಸೆಂಟ್ ನೀವು ವಿಷ್ಣುವರ್ಧನ್ ಸ್ಮಾರಕ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ನೋಡ್ಕೊಬೋದು. ಅದಕ್ಕೆ ಆ ಜಾಗವನ್ನು ಸೆಲೆಕ್ಟ್ ಮಾಡ್ಕೊಂಡಿರೋವಂಥದ್ದು. ಸೊ ನೀವು ಇಪ್ಪತ್ತೆರಡನೇ ತಾರೀಕು ಮೈಸೂರಿಗೆ ಬರ್ಬೋದು. ಇಪ್ಪತ್ತೆರಡನೇ ತಾರೀಕು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆ ಒಂದು ಜಾಗದಲ್ಲಿ ಸಿಗ್ತೀನಿ. ವಿಷ್ಣುವರ್ಧನ್ ಅವರ ಸ್ಮಾರಕ ಲೊಕೆ ಗೂಗಲಲ್ಲಿ ಹೋಗ್ಬಿಟ್ಟು ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ಅಂತ ಕೊಟ್ಟರೆ ಲೊಕೇಶನ್ ಓಪನ್ ಆಗುತ್ತೆ, ನೀವು ಖಂಡಿತವಾಗ್ಲೂ ಬರ್ಬೋದು. ಸೊ ಮುಂದಿನ ವಾರದಿಂದ ಈ ರೀತಿ ಮಾತುಕತೆ ಆಡಲಿಕ್ಕೆ ಏನಾದರೂ ಕ್ವಶನ್ಸ್ ಏನಾದರೂ ಕೇಳಿದರೆ ವಾರ ಪೂರ್ತಿ ಅದಕ್ಕೆ ಆನ್ಸರ್ ಮಾಡಲಿಕ್ಕೆ ಚಿಕ್ಕದಾಗಿ ಒಂದು ವೀಡಿಯೋನ ಮಾಡ್ತೀನಿ. ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಇನ್ಮೇಲೆ ಎಲ್ಲ ಜಾಬ್ ಅಪ್ಡೇಟ್ಸು, ಎಲ್ಲ ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಇನ್ಫಾರ್ಮೇಷನು ರಮ್ಯಾ ಜಗತ್ ಅಪ್ಡೇಟ್ಸ್ ಚಾನಲ್ನಲ್ಲೇ ಬರುತ್ತೆ. ಇನ್ನು ಇದರಲ್ಲಿ ಏನು ವೀಡಿಯೋ ಬರುತ್ತೆ ಅಂತಂದರೆ, ಏನಾದರೂ ಕ್ರಿಯೇಟಿವ್ ಆಗಿ ಏನಾದರೂ ಮಾಡೋಣ ಅಂತ ನಾನು ಮುಂಚೆನೂ ಹೇಳಿದ್ದೆ, ಈ ಒಂದು ಚಾನಲ್ ನನ್ನ ರಿಫ್ರೆಶ್ಮೆಂಟ್ಗೆ ಕ್ರಿಯೇಟ್ ಮಾಡಿದೆ ಅಂತ ಅಂದ್ಬಿಟ್ಟು. ಆ ಕಾರಣಕ್ಕೋಸ್ಕರ ಏನಾದರೂ ಕ್ರಿಯೇಟಿವ್ ಆಗಿ ಡಿಫ್ರೆಂಟಾಗಿ ಚೆನ್ನಾಗಿ ಏನಾದರೂ ಕಂಟೆಂಟ್ಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಕಾರಣಕ್ಕೋಸ್ಕರ ಜಾಬ್ ಅಪ್ಡೇಟ್ಸ್ ಮತ್ತು ಗೌರ್ಮೆಂಟ್ ಯೋಜನೆಗಳ ಬಗ್ಗೆ ಮಾಹಿತಿ ನಿಮಗೆ ರಮ್ಯಾ ಜಗತ್ ಅಪ್ಡೇಟ್ಸ್ ಚಾನಲಲ್ಲಿ ಸಿಗ್ತಾ ಹೋಗುತ್ತೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.